ಎಲ್ಲರಿಗೂ ನಮಸ್ಕಾರ ಮಾಧ್ಯಮ ರೈವಶ್ಯ ಶ್ರೀರಾಮ ಸಹಕಾರ ಸಂಘದ ಒಂದು ಶತಮಾನೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ ಆಲೂಡಿ ಕೃಷ್ಣರಾಜ ಒಡೆಯರ್ ಅವರು ಅನುಮೋದನೆ ಮಾಡಿದಂತಹ ಒಂದು ಸಹಕಾರ ಸಂಘ ಇಪ್ಪತ್ತೆರಡು ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕನೇ ಇಸ್ವಿಲಿ ಇದಕ್ಕೆ ಅನುಮೋದನೆ ಆಯಿತು ಕೇವಲ ಹದಿನೈದು ಹದಿನಾರು ಜನ ನಾನು ನಿಮಗೆ ಮತ್ತೆ ಅವ್ರ ಹೆಸರುಗಳ ಪಟ್ಟಿನೂ ಕೂಡ ಕೊಡ್ತೇನೆ ಚನ್ನಗಿರಿ ಗೋವಿಂದಸ್ವಾಮಿ ಶೆಟ್ಟಿ ಚೆನ್ನಗಿರಿ ರಾಮಸ್ವಾಮಿ ಶೆಟ್ಟರು ಬೆಲ್ಗೂರು ವೆಂಕಣ್ಣ ಈ ರೀತಿ ಮಾಡ್ನೂರು ವೆಂಕಟಪ್ಪ ನಾಗಪ್ಪ ಶೆಟ್ರು ಈ ಥರ ಎಲ್ಲರೂ ಹದಿನೈದು ಜನ ಪ್ರಾರಂಭ ಮಾಡಿದ್ದು ಇಪ್ಪತ್ತೈದು ರೂಪಾಯಿ ಷೇರುದಾರರಿಗೆ ಅಂದರೆ ಷೇರುದಾರರ ಅಮೌಂಟ್ ಇಪ್ಪತ್ತೈದು ರೂಪಾಯಿಯಿಂದ ಪ್ರಾರಂಭ ಮಾಡಿದ್ದು ಇವತ್ತು ಮೂರು ಸಾವಿರಕ್ಕಿಂತ ಹೆಚ್ಚು ಜನ ನಮ್ಮ ಷೇರುದಾರರು ಈ ನಮ್ಮ ಶ್ರೀರಾಮ ಸಹಕಾರ ಸಂಘದಲ್ಲಿ ಮತ್ತು ಅತ್ಯಂತ ಕಡಿಮೆ ಎನ್ ಪಿ ಎಲ್ಲಿ ಎನ್ ಪಿ ಎಲ್ಲಿ ನಡೀತಾ ಇರುವಂಥದ್ದು ಸಹಕಾರ ಸಂಘ ಹಾಗಾಗಿ ನೂರನೇ ವರ್ಷದ ಈ ಶತಮಾನೋತ್ಸವ ಸಂಭ್ರಮಾಚರಣೆಯನ್ನು ಅದ್ಧೂರಿಯಾಗಿ ಮಾಡಬೇಕು ಅನ್ನೋವಂಥದ್ದು ಎಲ್ಲರ ಯೋಚನೆ ಆಗಿತ್ತು ನಮ್ಮ ಸಮಾಜದ ಎಲ್ಲ ಹಿರಿಯರನ್ನು ಗುರ್ಸೋ ಮತ್ತು ಮುಂದಿನ ಪೀಳಿಗೆಗೆ ಒಂದು ರೀತಿಯಾದಂತಹ ಮುಂದಿನ ದಿನಗಳಲ್ಲಿ ಈ ಸಾಕಾರ ಸಂಘವನ್ನು ಇನ್ನಷ್ಟು ಉತ್ತಮ ಬೆಳವಣಿಗೆ ಮಾಡಬೇಕು ಅನ್ನುವಂಥ ಯೋಚನೆಯಿಂದ ಈ ಕಾರ್ಯಕ್ರಮವನ್ನು ಮೂರು ದಿನಗಳ ಕಾಲ ಇಪ್ಪತ್ತೇಳನೇ ತಾರೀಕು ನಾವು ಅಲ್ಲಿ ಶೆಟ್ಟರ ಸಂತೆ ಅಲ್ಲಿ ವಿಶೇಷವಾಗಿ ನೂರು ಸ್ಟಾಲ್ಗಳು ಅಲ್ಲಿ ಬರುತ್ತೆ ಅದರೊಳಗಡೆ ತಿಂಡಿ ತಿನಿಸುಗಳಿಂದ ಹಿಡಿದು ವ್ಯಾಪಾರದ ಮಳಿಗೆಗಳು ಕೂಡ ಬರುತ್ತೆ ನೂರು ಮಳಿಗೆಗಳು ಇಪ್ಪತ್ತೇಳನೇ ತಾರೀಕೆ ಪ್ರಾರಂಭ ಆಗುತ್ತೆ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂರು ದಿನಗಳು ಈ ಒಂದು ಮಳಿಗೆಗಳ ವ್ಯಾಪಾರ ಮತ್ತು ತಿಂಡಿ ತಿನಿಸುಗಳು ಇರುತ್ತೆ ಇಪ್ಪತ್ತೆಂಟನೇ ತಾರೀಕು ನಮ್ಮ ಕಾರ್ಯಕ್ರಮದ ಉದ್ಘಾಟನೆ ಆಗುತ್ತೆ ಯದುವೀರವರು ನಮ್ಮ ಮೈಸೂರಿನ ಲೋಕಸಭಾ ಸದಸ್ಯರು ಅವರು ಈಗಾಗಲೇ ನಾವು ಬ ಬರ್ತೀವಿ ಯಾಕಂದರೆ ಅವರ ಮುತ್ತಾತ ಇದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಅನುಮೋದನೆ ಕೊಟ್ಟಂಥದ್ದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ಇಪ್ಪತ್ತೆಂಟನೇ ಕ ತಾರೀಕು ಇಲ್ಲಿಗೆ ಬಂದು ಆ ಕಾರ್ಯಕ್ರಮದ ಚಾಲನೆಯನ್ನು ಮಾಡ್ತಾರೆ ಮತ್ತು ಇವತ್ತಿನ ದಿನ ಸಹಕಾರ ಸಂಘಗಳ ಸಮಸ್ಯೆಗಳೇನು ಇದರ ಪರಿಹಾರ ಏನು ಇದ್ರ ಬಗ್ಗೆ ಪರಿಣಿತರಿಂದ ಒಂದಷ್ಟು ಆಲೋಚನೆ ಸಮಾಲೋಚನೆ ಕಾರ್ಯಕ್ರಮವನ್ನು ಕೂಡ ನಡೆಯುತ್ತೆ ಮತ್ತು ಭಾಳ ವಿಶೇಷವಾಗಿ ಸೈಬರ್ ಕ್ರೈಮು ಇನ್ಕ್ಲೂಡಿಂಗ್ ಸೈ ಸಹಕಾರ ಸಂಘಗಳಲ್ಲೂ ನಾವು ಸಮಸ್ಯೆಗಳನ್ನು ನಾವು ಕಾಣ್ತಾ ಇದ್ವಿ ಈಗಾಗಲೇ ನಮ್ಮದೆಲ್ಲ ಡಿಜಿಟಲೈಸೇಷನ್ ಆಗ್ತಾ ಇದೆ ತುಂಬ ಯು ಪಿ ಐ ಪೇಮೆಂಟ್ಸು ನಮ್ಮಲ್ಲೂ ಮುಂದಿನ ದಿನಗಳಲ್ಲಿ ಆ್ಯಪ್ ಮುಖಾಂತರನೂ ಮಾಡಬೇಕು ಅನ್ನೋವಂಥದ್ದನ್ನು ಕೂಡ ಇದೆ ಇದರೊಳಗಡೆ ಸೈಬರ್ ಕ್ರೈಮ್ ಹೆಚ್ಚಾಗ್ತಾ ಇರೋ ಕಾರಣಕ್ಕೆ ಇದರ ಮುಂದಿನ ದಿನಗಳಲ್ಲಿ ಅದರ ಏನು ಚಾಲೆಂಜಸ್ ಏನಿದೆ ಅದನ್ನು ನಾವು ಹೆಂಗೆ ಅದನ್ನು ಸರಿಪಡಿಸ್ಬೋದು ಅನ್ನೋದ್ರ ಬಗ್ಗೆ ಸಮಾಲೋಚನೆ ಅದನ್ನು ಕೂಡ ನಡೆಯುತ್ತೆ ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಕೆ ಎಸ್ ಈಶ್ವರಪ್ಪನವರು ನಡೆಸ್ಕೊಡ್ತಾರೆ ನಮ್ಮ ನಮ್ಮ ರಾಜ್ಯದ ಸಹಕಾರ ಸಂಘಗಳ ಒಂದು ಒಕ್ಕೂಟ ಅಂತ ಇದೆ ಒಕ್ಕೂಟ ಅಧ್ಯಕ್ಷ ಶ್ರೀನಿವಾಸ ಮೂರ್ತಿಗಳು ಈ ಕಾರ್ಯಕ್ರಮದ ಒಂದು ಗೌರವ ಉಪಸ್ಥಿತಿ ಇರುತ್ತೆ ಅಂದಿನ ಸಂಜೆ ನಮ್ಮ ಸಮಾಜದಲ್ಲಿ ಹಲವಾರು ಜನ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೆ ಅವರಿಗೂ ಕೂಡ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಅಲ್ಲಿ ಅದೇ ಅಲ್ಲಮ್ಮ ಪ್ರಭು ಮೈದಾನದ ಫ್ರೀಡಂ ಪಾರ್ಕ್ನಲ್ಲಿ ಆ ವೇದಿಕೆಯಲ್ಲಿ ಕೂಡ ಆ ಕಾರ್ಯಕ್ರಮ ನಡೆಯುತ್ತೆ ಜೊತೆಗೆ ಇಷ್ಟು ನೂರು ವರ್ಷಗಳ ಹಿಂದಿನಿಂದ ಅಂದರೆ ಸಂಸ್ಥಾಪಕರ ದಿನದ ಯಾರು ಪದಾಧಿಕಾರಿಗಳು ಅವರಿಲ್ಲ ಅವರ ಮನೆಯವರನ್ನ ನಾವು ಗುರುತಿಸ್ಬೇಕು ಅಂದ್ಬಿಟ್ಟು ಅವ್ರ ಮನೆಯವ್ರನ್ನ ಒಬ್ಬೊಬ್ಬರು ಒಂದೊಂದು ಫ್ಯಾಮಿಲಿಯಿಂದ ಬಂದಂಥವ್ರನ್ನ ನಾವೀಗಾಗಲೇ ಹದಿನೈದು ಜನದಲ್ಲಿ ಹದಿಮೂರು ಜನರ ಮನೆಗಳು ಗುರ್ತಾಗಿದೆ ಹದಿಮೂರು ಜನದಲ್ಲಿ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಆ ಥರ ಯಾರಿದ್ದಾರೆ ಒಬ್ಬರನ್ನ ಗುರುತಿಸಿ ಅವತ್ತು ಅವ್ರನ್ನ ಸನ್ಮಾನ ಮಾಡೋವಂಥದ್ದು ಅದೇ ರೀತಿ ಇದಕ್ಕಾಗಿ ಶ್ರಮಿಸಿದಂಥ ಪದಾಧಿಕಾರಿಗಳಿರ್ಬೋದು ಹಿಂದಿನ ಎಲ್ಲ ಅಧ್ಯಕ್ಷಗಳಿರ್ಬೋದು ಆ ಎಲ್ಲ ಅಧ್ಯಕ್ಷಗಳು ಯಾರ್ಯಾರಿದ್ದಾರೆ ಈಗಾಗಲೇ ಎಂಬತ್ತು ಜನನ ಗುರುತಿಸಿದೆ ಎಂಬತ್ತು ಜನಕ್ಕೂ ಕೂಡ ಗೌರವವನ್ನು ಕೂಡ ಕೊಡೋವಂಥದ್ದನ್ನು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಡೆಯುತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ಈ ಕಾರ್ಯಕ್ರಮದ ಬಿ ಎಸ್ ಯಡಿಯೂರಪ್ಪನವರು ಮತ್ತು ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳು ಲೋಕಸಭಾ ಸದಸ್ಯರು ನಮ್ಮ ಎಮ್ ಎಲ್ ಎ ಚೆನ್ಬಸಪ್ನವರು ಎಮ್ ಎಲ್ ಸಿಗಳಾದಂತಹ ಬಾನ್ ಅವರು ಡಾಕ್ಟರ್ ಧನಂಜಯ ಸರ್ಜಿಯವರು ಈ ರೀತಿ ಎಲ್ಲರೂ ಡಿ ಎ ಶಂಕರಮೂರ್ತಿಯವರು ಇವರೆಲ್ಲರೂ ಭಾಗವಹಿಸ್ತಾರೆ ಮಂಜುನಾಥ್ ಗೌಡರು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂದು ಸಂಜೆ ನಾವು ಸೊಸೈಟಿಯಿಂದ ಇಂಥ ದೊಡ್ಡ ಸಂಭ್ರಮಾಚರಣೆಯಲ್ಲಿ ಸಮಾಜದ ಎಲ್ಲ ಎಲ್ಲ ಎಲ್ಲರೂ ಸೇರಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ವೇದಿಕೆ ನಾವು ಮಾಡಿರ್ತೀವಿ ಆ ವೇದಿಕೆಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಒಂದು ಮ್ಯೂಸಿಕಲ್ನ ಇಟ್ಟು ಮಾಡಬೇಕು ಬೇರೆ ಬೇರೆ ಊರಿಂದ ಬಂದಿರ್ತಾರೆ ಹೆಣ್ಮಕ್ಳು ಕೂಡ ಬರ್ತಾರೆ ನಮ್ಮ ಷೇರ್ದಾರರು ನಮ್ಮ ಊರಿನ ಹೆಣ್ಮಕ್ಳು ಈಗ ಬೇರೆ ಬೇರೆ ಕಡೆ ಇದ್ದಾರೆ ಆದರೆ ಅವರು ಕೂಡ ಬರಬೇಕು ಆ ಸಂಜೆ ಭಾನುವಾರ ಸಂಜೆ ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತ ಯೋಚನೆ ಮಾಡಿ ಪ್ರಕಾಶ್ ಅವರ ಕಾರ್ಯಕ್ರಮ ಇಪ್ಪತ್ತೊಂಬತ್ತನೇ ತಾರೀಕು ಅದು ಈ ಮೂರೂ ದಿನಗಳು ಪಬ್ಲಿಕ್ಕಿಗೆ ಇದೆ ಮೂರು ದಿನಗಳು ಸ್ಟಾಲ್ಗಳಿಗೂ ಬರ್ಬೋದು ನಮ್ಮ ಯಾವುದ್ಯಾವುದು ಇಂಟ್ರ್ಯಾಕ್ಷನ್ಸು ಸಮಾಲೋಚನೆ ಸಭೆಗಳು ನಡೆಯುತ್ತೆ ಅದಕ್ಕೂ ಕೂಡ ಎಲ್ಲರೂ ಬರ್ಬೋದು ಸಂಜೆ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಎಲ್ಲರೂ ಇಡೀ ಶಿವಮೊಗ್ಗದ ಜನತೆ ಸುತ್ತಮುತ್ತ ಯಾರು ಬೇಕಾರ ಮ್ಯೂಸಿಕಲ್ ನೈಟ್ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನೋಂಥ ಯೋಚನೆ ಹಿಡೀಲಿ ನಾವು ಒಂದು ತಂಡ ರಚನೆ ಮಾಡಿ ಆರ್ಯ ವೈಶ್ಯ ಹಂಡ್ರೆಡ್ ಅನ್ನೋ ಅಂಥ ಬ್ಯಾನರ್ ಹಿಡೀಲಿ ಯಾವುದೇ ನಮ್ಮ ಸಹಕಾರ ಸಂಘಕ್ಕೆ ಹೊರೆ ಆಗದೇ ಇರೋ ರೀತಿಯಲ್ಲಿ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಇಪ್ಪತ್ತೈದು ಸಾವಿರ ರೂಪಾಯಿ ಈ ಥರ ಎಲ್ಲರೂ ಸೇರಿ ಆ ಕಾರ್ಯಕ್ರಮವನ್ನು ನೆರವೇರಿಸ್ತಿದ್ವಿ ತಾವೆಲ್ಲರೂ ಆ ಕಾರ್ಯಕ್ರಮ ಮೂರು ದಿನದ ಕಾರ್ಯಕ್ರಮಕ್ಕೆ ಈಗಾಗಲೇ ಅಲ್ಲಿ ನಮ್ಮ ಕೆಲಸ ಶುರು ಆಗಿದೆ ಅದಕ್ಕೆ ಬೇಕಾದಂಥ ಎಲ್ಲ ಲೈಸೆನ್ಸ್ಗಳನ್ನೆಲ್ಲ ತೊಗೊಂಡು ಮಾಡ್ತಾ ಇದ್ದೀವಿ ತಾವೆಲ್ಲರೂ ಮೂರು ದಿನಗಳ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊತ ಇಡೀ ನಮ್ಮ ಶಿವಮೊಗ್ಗದ ಜನತೆ ಈ ಒಂದು ಶೆಟ್ಟರ ಸಂತೆ ಈ ಕಾರ್ಯಾಗಾರ ಜೊತೆಗೆ ಮ್ಯೂಸಿಕಲ್ ನೈಟ್ ಈ ಮೂರು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸುವ ರೀತಿಯಲ್ಲಿ ತಮ್ಮ ಸಹಕಾರವನ್ನು ನಾವು ಕೇಳ್ತೇವೆ